ನಾ ಯಾವಳ ನಮ್ಮ ಮನೆ ಕ ಗುಳಿ ನುಗ್ತಾ ಇರೋದು?
ಚುಚುಳಿ ಚುಚುಳಿ.
ಕಾಮ ಕಾಮ.
ಅಯ್ಯೋ ಇದೇನಮ್ಮವ ಕಾಮುನ ತಪ್ಪು ತಮ್ಕಿದ್ಯಾ? ಅಯ್ಯಯ್ಯೋ.
ಅಯ್ಯೋ ನಿಮ್ಮ ಮಕ್ ಮುಚ್ಚವ, ಬಿಡು ಬಿಡು. ಬಿಡಲ್ಲ ಕಾಮ, ಬಿಡಲ್ಲ ಅಂದ್ರೆ ಬಿಡಲ್ಲ ನಿನ್ನ. ಏನ್ ಕಾಮ ಇಷ್ಟು ದಿನಕ್ಕೆ ಸಿಕ್ಕಿದಲ್ಲ ಕಾಮ, ಮಾತಾಡ್ತಿದ್ರೆ ಒಳ್ಳೆ ನಾಯಿ ಬಂದಂಗೆ ಬರ್ತಾ ಇದೆಯಾ? ಆ
ಬಾಬಾ ಬಾಬಾ ಬಿರಿಂಬಾ ಬಿರಿಂಬಾ, ಇಲ್ಲಿ ನೋಡು ನೀನೇನ್ರಿ ಏನ್ ಆಟ ಆಡ್ತಾಳೆ. ಬಿರಿಂಬಾ ಬಿರಿಂಬಾ. ಓ ಇದೇನ್ ಕಾಮಾಕ್ಷಕ ಹಂಗೆ ಆಡ್ತಾ ಇದ್ದೆ? ಇವನ್ಯಾರು ಹಿಂದ್ಗಡೆಯಿಂದ ಬಂದು ನಿಂಗಿರ್ಕೊಂಡವನೆ? ಸೂಪರ್ ಸೂಪರ್, ಹಂಗೆ ಆಗ್ಬೇಕು ನಿಂತ. ಅಯ್ಯೋ ದಡಪ್ಪ ಬಿಡು ದಡಪ್ಪ ಎಮ್ಮನ್ನ.
ಏ ನಾ ಬಿಡಲ್ಲ ಹೋಗ, ನನ್ ಕಾಮ ಇಲ್ಲ, ನನ್ ಕಾಮ ಕಾಮ ನನ್ ಬಿಟ್ಬಿಟ್ಟು ಹೋಗ್ಬೇಡ ಕಾಮ. ಬಾ ಹೋಗೋಣ, ನಾನು ಸಾಕಂತೀನಿ ಬಾ ಕಾಮ.
ಕಾಮಾಕ್ಷಿ, ಏನು ಮಾಡ್ತಾರದ್ ನೀನು? ಯಾರವನ?
ಲೇ ಕಿಷ್ಕಿಂದ ಬಿಡ, ಮಾನವಾಗೆ ಬಿಡು. ಹಾ ಬಿಡಲ್ಲ ಕಾಮ, ಬಿಡಲ್ಲ. ಅಯ್ಯೋ ನಿದ್ದೆ ಬರ್ತದೆ ಕಾಮ ನಿನ್ ಮೇಲೆ ಮಲ್ಕೊಂಡಿರೋದಕ್ಕ ಕಾಮ.
ಏಯ್ ಕಾಮಾಕ್ಷಿ, ಯಾರವನು ಯಾರವನು? ಬಾರಿ ಕಡ್ಕೋ, ಬಾರಿ ಕಡ್ಕೋ.
ವಾ ಇವನೇ ನಿನ್ ಗಂಡ? ಇದೇ ಇದೆ ಒಂದೇ ಒಂದು ಗೇಣು ಉದ್ದವನೆ. ಆ ನಾನು ಇನ್ನೆಂಗಿರ್ತಾನೋ ಅನ್ಕೊಂಡೆ. ಇವನ ಇದೇನಿದೆ ಹಂಗೆ ಇಷ್ಟ ಇಷ್ಟವನೆ. ಏ ಓ ಲೈ ಹೋಗ.
ಏಯ್ ಯಾವ ನನ್ನ ಕುಡ್ದ್ಬಿಟ್ಟು ಏನೋ ನನ್ನೇನ್ರ ಹತ್ರ ನಿಂಗೆ ಮಾತುಕತೆ? ಲೇ ಕಾಮು, ಬಾರಿ ಕಡ್ಕೋ.
ಕಾಮ ಕಾಮ ನಾನು ಬಿಟ್ಬಿಟ್ಟು ಹೋಗ್ಬಿಡ ಕಾಮ. ಕಾಮ ಪ್ರಿಯತಮ ಪ್ರಿಯತಮ.
ಅಯ್ಯನ ನಮ್ಮ ಮಗನ ಕುಡ್ದ್ಬಿಟ್ಟು ಬಂದು ಏನೋ ನಿಂದು, ಏನು ನಿಂದು? ನಡಿ ಆಶ್ಕೆ, ನಡಿ ಆಶ್ಕೆ. ಯಾರು ನಿನ್ನ ಮನೆಗೆ ಬಿಟ್ಟಿದ್ದು?
ಏಯ್ ವಾ ಲೈ ಹೋಗ. ಅವಳು ನನ್ನ ಕಾಮನ, ನನ್ನ ಕಾಮ ಅವಳು. ಕಾಮ ಕಾಮ.
ಲೇ ಮಾಮ ಬಾಯ್ ಮುತ್ತಂದಿಡ, ಏನ ನೀನ್ ಮಾತಾಡೋ ನಾಮೈನ? ನರಿ ಮನ್ಕೋಗ ನರಿ, ತುತುಳಿ ಬಂದವಳೆ ಎಲ್ಲ ಬ್ಯಾಗ್ ತುತ್ಬಿತ್ತು.
ನೀನು ಹೋಗು ನೀನು, ನಾನು ಬರಲ್ಲ. ನಾನು ಕಾಮ ಜೊತೆಗೆ ಇರ್ತೀನಿ. ಅವಳು ನನ್ನ ಕಾಮ ಕಾಮ.
ಸುಶೀಲಮ್ಮ, ಪೇಟೆಗೆ ಹೋಗಿದ್ನ್ಯಾ, ನಿಂಗಂತ ಹಣ್ಣು ಹಂಪ್ಲು ತಂದಿದ್ದೀನಮ್ಮ, ಇಂದಮ್ಮ.
ಅಪ್ಪ ಏನ್ ಕಪ್ಪ ತರಕ್ ಹೋಗಿದ್ದೆ?
ಇಲ್ಲಿ ಇಂದಮ್ಮ, ಬಸ್ರಿಂಚು ಯಾರನ್ನ ಕೇಳ್ತೀಯ? ಇಂದಮ್ಮ, ತಿನ್ನಮ್ಮ. ಹೊಟ್ಟೆಗಿರೋ ಮಗುವ ಚೆನ್ನಾಗಿ ಬೆಳೀಲಿ, ತಿನ್ನಮ್ಮ.
ಹ್ಞೂ ಬೆಳೀಲಿ ಬೆಳೀಲಿ, ಮದುವೆ ಮುಂಚೆನೆ ಬಸರಾಗೋಳಲ್ಲ, ಕದ್ದು ಮುಂಚೆ ಬೆಳೀಲಿ ಒಟ್ಟಾಗಿರೋ ಮಗು.
ಮಾವು ಕಾಮತ್ತಮ್ಮ ಬಾಯ್ ಮುತ್ತಂದಿಡು, ಏನ್ ಮಾರಕತ್ತದೆ ಅವ್ರವ್ರ ಹಣೆ ಬೇಡ ಅಂದೆಲ್ಲ ಮಾತಾಡ್ಕೊಡ್ದು. ನೀನು ಒಂದ್ ಹೆಣ್ಮಗು ಇಕ್ಕಂದಿದ್ಯಾ, ಹೆಂಗ್ ಮಾತಾಡ್ಬೇಕು ಅಂತ ನಿಂಗೆ ತಿಳಿಯಲ್ಲ? ಹಾ
ಕಾಮ ಕಾಮ.
ಲೈ ನಡಿಯೋ ಫಸ್ಟು, ನಡಿ ಆಚೆ ನಿಂತ್ಕೊಂಡು ಮಾತಾಡೋ. ಯಾರ ನಿನ್ನ ಒಳಗೆ ಬಿಟ್ಟಿದ್ದು? ನಡಿಯೋ.
ಏಯ್ ಬಾಯ್ ಮುಚ್ಕೊಂಡಿದ್ವ. ನಾನು ಕಾಮನ್ ಮದುವೆ ಆಗಿದೆಯಾ ಅಂತ ಸುಮ್ಮನೆ ಬಿಟ್ಟಿದ್ದೀನಿ, ಇಲ್ಲ ಅಂದಿದ್ರೆ ಬೆಂಡತ್ತಿ ಬ್ರೇಕ್ ಆಗ್ಬಿಡ್ತಾ ಇದ್ದೀನಿ ನನ್ನ ಮಗನೇ. ನಿದ್ಬೇಡ ಬಾಯ್ ಮುಚ್ಕೊಂಡಲ್ಲ. ಏಯ್ ಮಾತಾಡ ಮಾತಾ. ಹ್ಞೂ ಕೊಟ್ಟಿದ್ದಾಯ್ತಲ್ಲ, ಇನ್ನು ನಡೀರೆ. ಕಪ್ಪಣ್ಣ ಪುತ್ಕು ಪುತ್ಕೊಂಡು ನಮ್ಮ ಮನೆ ಕಡೆ ಬಂದ್ರೆ ನಾನು ಸುಮ್ಮನೆ ಇರೋಳಲ್ಲ.
ಏಯ್ ಕಾಮತ್ತಮ್ಮ, ನಿಮ್ಮ ಮನೆಯಿಂದ ಏನೋ ಮಳೆ ತಕೊಂಬಂದಿದ್ಯೇನೋ? ಇದು ನಿಮ್ಮ ಅಪ್ಪಂದೇನ್ ಮಳೆ? ಏನ್ ಹಂಗ್ ಮಾತಾಡ್ತೀಯ? ನಿನ್ ತಾಯಿ ಎಷ್ಟು ಅಕ್ಕೈತೋ ತುತುಳಿಗೂ ಅಷ್ಟೇ ಅಕ್ಕೈತೆ, ನೀನೇನ್ ಮಾತಾಡ್ಬೇಕಾಗಿಲ್ಲ.
ಲೈ ನಿನ್ನ ಮನೆಗೆ ಸೇರ್ಕೊಂಡಿರೋದೇ ದೊಡ್ಡ ತಪ್ಪು. ಏನಕ್ಕೆ ಬಂದಿರೋದು ನಮ್ಮ ಮನೆ ಹತ್ರ ಪುತ್ಕು ಪುತ್ಕನ? ಏನಕ್ಕೆ ಬಂದಿರೋದು? ದೊಡ್ಡವರು ಚಿಕ್ಕವರ ಮರ್ಯಾದೆ ಇಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಬಾಯಿ ಮೇಲೆ ಬಂದು ಕೊಟ್ಟಿದ್ದೀನಿ ಅಂದ್ರೆ ಹೆಂಗಿರ್ಬೇಕು, ಊದ್ಕೊಂಡ್ಬಿಡ್ಬೇಕು ಒಂದು ವಾರ ಬಾಯಿ ಊಟ ತಿನ್ನಕ್ ಹಾಕ್ಬಿಡ್ದು.
ಮಾವು ಕಾಮಚ್ಚಮ್ಮ ಮುಚ್ಚಮ್ಮ ಬಾಯಿ ತಾತು. ನಮ್ಮ ಅಪ್ಪನು ನಮ್ಮ ಅಮ್ಮನು ಒಳ್ಳೆ ಬುದ್ಧಿನ ಹೇಳ್ತೋತಾಡವ್ರೆ ನಂಕ.
ತುಣಣಿನ ಹೆಂಗ್ ನೋಕಂತ ಇದ್ರೆ ನೋಕನಿಲ್ಲ, ನೋಕನೋಗಕ್ಕ ಬಂದಿರೋದ್ ನಾವು. ಯಾಕಂದ್ರೆ ನಾವು ಮುಂದೆ ನಿಂತು ಮದುವೆ ಮಾಡ್ಸಿರೋದು. ಅವಳ್ತೇನ ಹೆಚ್ಚು ಕಮ್ಮಿ ಆಡೆ ನಮ್ಮ ಮೇಲೆ ಬಿಡೋದು. ಅವಳ್ತಿ ಏನಾನ ಒಂದ್ ತೂಡು ಎತ್ತು ಕಮ್ಮಿ ಆಗ್ಬೇಕು, ಆಮೇಲೆ ಐತೆ ನಿಮ್ ಕೆಲ್ಯಾಣನು. ನಾನೇ ಹೋಗಿ ಪೊಲೀಸ್ ತಡ್ಕ ಕಂಪ್ಲೇಂಟ್ ಕೊಡ್ತೀನಿ.
ಲೈ ಮನ್ಕೋಗೆ ಹೋಗಿ ಮನ್ಕ, ಮನೆಗೆ ಹೋಗಿ ಏನಪ್ಪ ಹಂಗ ನೋಡಕ್ಕೆ ಬಂದ್ಬಿಟ್ಟು ಅವಳು ತಡಿ ಇಲ್ಲಿ ದೊಡ್ಡದಾಗಿ ಮಾತಾಡಕ್ಕ.
ಸರಸ್ವತಮ್ಮ ಬಮ್ಮ, ನಾವು ಹೋಗೋಣ ಬಾ, ಹೋಗೋಣ. ಬರೋಣಮ್ಮ ಸುಶೀಲಮ್ಮ.
ಅಪ್ಪ, ನಿಂಕ ಒಂದ್ ಲೋಟ ಕಾಫಿ ಕೊಡೋಷ್ಟು ಕೂಡ ಹೋಗ್ತಾ ಇಲ್ಲಲ್ಲಪ್ಪ ನಂಕ. ಕೂತ್ಕೊಂಡ್ ಹೇಳಷ್ಟು ಕೂಡ ಇದಿಲ್ಲದಾಗೋಯ್ತಲ್ಲಪ್ಪ. ನಾನ್ ಮಾಡ್ಕೊಂಡಿದ್ ಇವಾಗ ನಾನೇ ಅನ್ಭವಿಸ್ತಾ ಇದ್ದೀನಪ್ಪ. ಇಲ್ಲಿ ನೆಮ್ಮದಿನೇ ಇಲ್ಲಪ್ಪ ನಂಕ.
ಒಂದೆರಡು ದಿನಮ್ಮ, ಒಂದೆರಡು ದಿವಸ ಮಗು ಆಗೋವರೆಗೂ ಹಿಂಗೆ ಏನು ಮಾಡೋಕ್ಕಾಗಲ್ಲಮ್ಮ, ಏನು ಮಾಡೋಕ್ಕಾಗಲ್ಲ. ಆ ಭಗವಂತನ ಹಿಂಗೆ ಆಗಬೇಕು ಅಂತ ಬರ್ದು ಕಳಿಸ್ಬಿಟ್ಟವನೆ. ಏನು ಮಾಡೋಕ್ಕತೈತೆ, ಏನು ಮಾಡೋಕ್ಕಾಗಲ್ಲ. ಮಗು ಒಂದು ಆಗೋವರೆಗೂ ಹಂಗೆ ನಿನ್ನ ಉಸಿರು ಬಿಗಿಡ್ಕೊಂಡಿರಮ್ಮ, ಬಿಗಿಡ್ಕೊಂಡಿರು. ಏನು ಬೇಡ ಬಿಡಮ್ಮ, ನಾನು ಅನ್ನ ಮಾಡಿಕೊಂಡು ಗುಜ್ಜಿಸ್ಕೊಂಡಿದ್ನೆ, ತಿಂದಿದ್ದೀನಿ, ನಾನು ತಿಂದಿದ್ದೀನಿ. ನಂಗೆ ಊಟಕ್ಕೇನು ಎದಾರಿಲ್ಲಮ್ಮ. ಯಾರನ್ನ ಕೊಡ್ತಾ ಇರ್ತಾರೆ ಶಾನ್ ಬೋಗ್ರು ಚಿಕ್ಕೆಂಡ್ರು. ಗೌರಮ್ಮನ ಮನೆಗೆ ಹೋದ್ರೆ ಅಮ್ಮನ ಊಟ ತಿನ್ನೋವರೆಗೂ ಬಿಡಲ್ಲ. ಊಟ ತಿನ್ನೋಣ ಊಟ ತಿನ್ನೋಣ ಅಂತ ಇರ್ತಾಳೆ. ಅಲ್ಲಿ ತಿಂತೀನಿ, ಯಾರ ಮನೆಗಳಾಗನ ಸಾರು ಇಸ್ಕೊಂಬಂದು ಅನ್ನ ಮಾಡ್ಕೊಂಡು ತಿಂತೀನಿ, ಹಿಟ್ಟು ತೊಳಸ್ಕೊತೀನಿ. ನಂಗೇನು ಊಟಕ್ಕೆ ಎದಾರ ಇಲ್ಲಮ್ಮ. ನಿಂದೇ ಯೋಚನೆ ಅಮ್ಮ ನಂಕ, ನಿಂದೇ ಯೋಚನೆ.
ಆಯ್ತಾ ಪುರಾಣ, ಹೋಗ್ರಿ ಇನ್ನ.
ಬಾಮ್ಮ ಸರಸ್ವತಮ್ಮ, ಬಾ ಹೋಗೋಣ.
ನರಿ ಪಾಪನ್ ತಾತ, ಹೋಗೋಣ.
ಸರಮ್ಮ, ನಾವು ಹೋಗಿ ಬರ್ತೀರಿ.
ಕಾಮು ಕಾಮು.
ಏಯ್ ಕಾಮು, ಯಾರವನು ಯಾರವನು?
ಅಯ್ಯೋ ಅವನು ಬೈಕ್ ಮುನ್ನಾಕ ಎಂತ ಕೆಲಸ ಮಾಡ್ಬಿಟ್ಟು ಹೋಗ್ಬಿಟ್ಟು ಅವನ ಎದುರು ಬಿದ್ದೋಗ. ಅಯ್ಯೋ ನನ್ನ ಜೊತೆಗೆ ಸ್ಕೂಲಾಗ ಓದಿದ್ ಮುಂಡೆ ಮಗ ನೀವು ಇವತ್ತು ಇಲ್ಲಿಗೆ ಬಂದವ್ ನೋಡು. ಆ ಶಾನ್ ಬೋಗ್ರ ಮನೆಗೆ ಏನೋ ಹೆಣ್ಣು ಮಾಡ್ಕೊಂಡವನಂತೆ, ಅವ್ರ ಮನೆಗೆ ಬಂದವನ ನೋಡಿ ಎಂತ ಕೆಲಸ ಮಾಡ್ಬಿಟ್ಟು ಹೋಗ್ಬಿಟ್ಟು ನಾವು ಕಿತ್ತೋದ್ ನನ್ನ ಮಗನ. ಅವನ ಎದುರು ಬಿದ್ದೋಗ, ಅವ್ನಿಗೆ ಬರ್ಬಾರ್ದು ಬರ, ಅವ್ನಿಗೆ ಏನ ಬಂದು ಹೊತ್ಕೊಂಡು ಹೋಗ.
ಥೂ, ನನ್ನ ಜನ್ಮಕಷ್ಟು ಬೆಂಕಿ ಹಾಕ. ನೀನು ಒಬ್ಳು ಹೆಂಗ್ಸನೆ, ನೀನು ಒಬ್ಳು ಹೆಂಗ್ಸ ತೆಗೆದು ಕಾಪಾಡಕ್ಕೆ ಬಿಡ್ತೀರಾ? ಏನೇ ಮಾಡಿರೋದು ನೀನು ಕೆಲಸ? ಹಾಂ.
ಅಯ್ಯೋ ಅವ್ನ ಮುಂಡ ಮಸ್ತ್ ಹೋಗು, ಅವನು ಅಟ್ಟು ಹೋಗ.
ಕಾಮಾಕ್ಷಿ ನಂಕಿನ್ನು ಬೇಡ, ಕಾಮಾಕ್ಷಿ ಜೊತೆಗೆ ನಾನು ಇರಲ್ಲ, ಅವಳ ಮನೆಯಿಂದ ಹತ್ಕೋಗ್ತೀನಿ, ಅವಳು ಬೇಡ ನಂಕ. ಕಾಮಾಕ್ಷಿ.
ಯಾಕೋ ಮುಂಡ ಮಗನೇ ಏನಾಯ್ತು ನಿಂಗ?
ಒಂದು ನಿಮಿಷ ಈ ಮನೆಗೆ ಇರ್ಕೊಡು ನೀನು. ನೀನು ಗಂಟು ಮೂಟೆ ಕಟ್ಕೊಂಡು ಈ ಮನೆಯಿಂದ ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡುವ.
ಅಯ್ಯೋ ಇವಾಗೇನೋ ಬಂತು ಬರಬಾರ್ದು ನಿಂಕ, ದೆವ್ವಗೆ ಬಂದು ಸೇರ್ಕೊಂಡ್ಬಿಡ್ತೀನೋ ನಿಂಕ, ಏನಾಯ್ತು?
ಯಾವನವನು? ನಾನು ಬಂದು ನೋಡಿದಾಗ ನೀನು ಭುಜದ ಮೇಲೆ ತಲೆ ಕಂಡಿದ್ನು, ಇವಾಗ ಬಂದು ಮುತ್ತುಗಳು ಕೊಟ್ಬಿಟ್ಟೋದ್ನ. ಯಾವನವನ?
ನೀನು ಹೊಟ್ಟೆ ಉರ್ದಾಗ ಆವಾಗೇನು ಹೇಳಿಲ್ಲ ನಾನು, ನಾನು ಅವನು ಐದನೇ ಕ್ಲಾಸ್ ಗಂಟೆ ಜೊತೆಗೆ ಓದಿದ್ದು ಅಂತ. ಹಾ
ಜೊತೆಗೆ ಓದಿದ್ರೆ ನೀನು ಇಷ್ಟು ಸಲಿಗೆನಾ? ಇಷ್ಟು ಸಲಿಗೆ ನೀನೆ? ಹಾಂ, ಫಸ್ಟು ನೀನು ಗಂಟು ಮುಟ್ಟೆ ಕಟ್ಕೊಂಡು ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡಿ.
ಅಯ್ಯ ನೀನು ಹೊಟ್ಟೆ ಉರ್ದಾಗ ಹೋಗು, ನಾನೇನ್ ಮಾಡಿದ್ನಿ ನಾನೇನ್ ಮಾಡಿದ್ನಿ ಅಂತ ಅವ್ನು ಬಂದು ಮುತ್ತು ಕೊಟ್ಬಿಟ್ಟು ಹೋಗಿದ್ದಕ್ಕ. ಹೋಗಿ ಏನಾನ ಉದ್ಯೋಗ ನೋಡೋಗು, ಬರ್ಲಿ ಕಿತ್ತ ಯಾರನ್ನ ನಮ್ಮ ಮನೆ ಬಾಗ್ಲಿಗೆ ಬರ್ಲಿ, ಒಬ್ಬೊಬ್ರು ಕಾಚಾರ ಬಿಡಿಸ್ಬಿಡ್ತೀನಿ.
ಲೇ ಕುಡ್ಕ ನನ್ನ ಮಗನೇ ಕೃಷ್ಣ, ನಿನ್ನ ಮೇಲೆ ಒಂದು ಕಣ್ಣೈತ, ನಿಂಗೊಂದು ಗತಿ ಕಾಣಿಸೇ ಕಾಣಿಸ್ತೀನ, ಬಿಡಲ್ಲ ಲೇ, ಬಿಡಲ್ಲ.
ಗೌರಿಯ, ಗೌರಿಯ.
ಏಕ?
ಅಯ್ಯೋ ಏನು ಬಿಸಿಲಮ್ಮ, ಇದೇನು ಮಳೆಗಾಲನ ಇಲ್ಲ ಬೇಸಿಗೆಗಾಲನ ಅನ್ಸುತ್ತೆ.
ಸಿಂಚನಮ್ಮನ್ ಬಂದಿದ್ಲು.
ಹೌದಾ, ಏನಂತೆ?
ರುದ್ರನ ಮದ್ವೆ ಆಗ್ಬೇಕು ಅಂತ ಕೇಳಿದ್ಲು.
ವಾ, ಸಂತೋಷ ಪಡೋ ಸುದ್ದಿನೇ. ಹಾಂ, ಅದೇನೋ ನಾನು ಕೇಳ್ತಿರೋದು, ರುದ್ರನ್ ಕೇಳಿರೋದು. ನಾನು ತಾನೇ ಮನೆಗೆ ಯಜಮಾನು, ದೊಡ್ಡವ್ರ ಹತ್ರ ಫಸ್ಟ್ ಮಾತಾಡ್ಬೇಕು ತಾನೇ.
ಅಯ್ಯ, ಏನದು ದೊಡ್ಡವ್ರ ಹತ್ರ ಮಾತಾಡಕ್ಕ? ಎಲ್ಲ ಆಗೋಯ್ತು.
ಏನಾಗೋಯ್ತು? ಅದೇನದು ಅರ್ಥ ಪರ್ಥ ಇದ್ರೆ ಮಾತಾಡ್ತಾ ಇದೆಯಾ?
ರುದ್ರನು ಆಗಲ್ಲ ಅಂದ ಮದ್ವೆ.
ಅಯ್ಯೋ ಬಡ್ಡಿ ನನ್ನ ಮಗನೇ, ಏನು ಆ ಹುಡುಗಿಕಿನ ಹುಡುಗಿ ಬೇಕಂತ ಇವನ್ಕ? ಹಾಂ, ಆ ಹುಡುಗಿಕಿನ ಹುಡುಗಿ ಬೇಕಾ? ಎಷ್ಟು ಲಕ್ಷಣವಾಗದೆ ಹುಡುಗಿ, ಕೆಲಸ ಆಗದೆ, ಆ ಹುಡುಗಿಕಿನ ಹುಡುಗಿ ಬೇಕಾ ಇವನ್ಕ? ಬೋಲ್ ನನ್ನ ಮಗನು, ನಿನ್ನ ಮಗನು.
ಅಯ್ಯ, ಪೂರ್ತಿ ಹೇಳೋವರ್ಗು ಅಂತ ಕೇಳು. ಅದೇನದು ಹಂಗೆ ವಟ್ವಟ ವಟ್ವಟ ಅಂತೀಯ?
ಅದೇನೋ ಹೇಳು.
ಸಿಂಚನಮ್ಮನು ಮದ್ವೆ ಆದ್ರೆ ರುದ್ರನು ಇಲ್ಲಿರಂಗಿಲ್ಲಂತೆ. ಸಿಂಚನಮ್ಮನು ಪೊಲೀಸ್ ಕೆಲ್ಸ ಅಲ್ಲ, ಒಂದೊಂದ್ಸತಿ ಒಂದೊಂದು ಊರ್ಗ ಟ್ರಾನ್ಸ್ಫರ್ ಮಾಡ್ತಾ ಇರ್ತಾರಂತೆ. ರುದ್ರನು ಆಯಮ್ಮನ ಜೊತೆಗೇನ ಇರ್ಬೇಕಂತೆ.
ಅಯ್ಯೋ, ಇದೊಳ್ಳೆ ನ್ಯಾಯನೇ. ರುದ್ರನು ಏನು ಕೆಲಸ ಕಾರ್ಯ ಇಲ್ದಿರ ಆಯಮ್ಮನ ಜೊತೆಗೆ ಅದು ಹೆಂಗಿರ್ತಾನೆ?
ಏನೋ ಹೆಂಡತಿ ಮೇಲೆ ಅಷ್ಟು ಪ್ರೀತಿ ಇದ್ರೆ ಏನೋ ಅಡುಗೆ ಮಾಡೋದು, ಮನೆಗೆ ಕೆಲಸ ನೋಡ್ಕೊಂಡು ಇರ್ಬೋದಂತೆ.
ಓ, ಹಂಗಾದ್ರೆ ಬಟ್ಟೆಗಳು ಹಾಕೊಂಡು ಅಡುಗೆ ಮಾಡ್ಕೊಂಡು ಮನೆ ಒರೆಸ್ಕೊಂಡು ಮನೆ ಕಸಗುಡ್ಸ್ಕೊಂಡು ಆಯಮ್ಮನ್ ಬಂದಾಗ ಬಿಸಿ ಬಿಸಿ ಕಾಫಿ ಮಾಡ್ಕೊಟ್ಕೊಂಡು ಇರಬೇಕು ಅಂತ ಆಯಮ್ಮನ್ ಹೇಳೋದು.
ಹ್ಞೂ, ಹಂಗೆ ಹೇಳೋದು. ಇವನು ನಾನು ಆಗಲ್ಲ ಅಂತನ್ನು. ನನ್ಗ ಇಲ್ಲೇ ತೋಟದಾಗ ಹಳ್ಳಿನಾಗ ಇರೋಕೆ ಆಸೆ, ಇಷ್ಟಿನಿಂದ ಬಡತನ ಇತ್ತು, ಇವಾಗೇನೋ ಅಷ್ಟೇ ಅಷ್ಟೇ ಜಮೀನು ಸಿಕ್ಕದೆ, ಅದ್ರಾಗ ದುಡ್ಡು ನಾಲ್ಕಾಳು ಸಾಮಾನು ಇಟ್ಕೊಬೇಕು, ನಾನು ಆಗಲ್ಲ ಅಂತಂದ.
ಆಯಾ ಆಯಮ್ಮನೆ ಕೆಲಸ ಬಿಟ್ಟು ಬರ್ಲಿ ಬಿಡು, ಆರಾಮಾಗಿ ಮನೆಗೆ ಇತ್ಕೊಂಡ್ಲೆ. ಏನಕ್ಕೆ ಕೆಲಸ ಕೆಲಸ ಅಂತ ಒದ್ದಾಡೋದು ಆ ಮಗುವ?
ಆ ಮಗು ಕೆಲಸ ಬಿಟ್ಟು ಬರಲ್ಲಂತೆ ಬರಲ್ಲಂತೆ. ಅವ್ರ ಅಪ್ಪನೂ ಅವ್ರ ಅಮ್ಮನ ಆಸೆ ಅಂತ ಅದು ಹುಡುಗಿ ಕೆಲ್ಸಕ್ಕೆ ಹೋಗೋದು, ಕೆಲಸ ಬಿಟ್ಟು ಬರಲ್ಲ ಅಂತಂದ್ಲು.
ಓ ಸರೋಯ್ತೆ, ಇದೊಳ್ಳೆ ಕತೆ. ಒಂದೆತ್ತಿ ಕಡೆ ಕೇಳೀತದೆ, ಒಂದೆತ್ತಿ ಆ ಕಡೆ ಕೇಳೀತದೆ. ಏನು ಮಾಡೋದು ಇವಾಗ ಹಂಗಾದ್ರೆ? ಹಾಂ,
ಹೆಂಗೋ ಇವಾಗ ನಿಂಕ ದೊಡ್ಡ ದೊಡ್ಡವರೆಲ್ಲ ಗುರ್ತು ತಾನೆ? ಹಾ, ಅವ್ರ ಹತ್ರ ಎಲ್ಲ ಮಾತಾಡಿ ಸಿಂಚನಮ್ಮನ್ಕ ಟ್ರಾನ್ಸ್ಫರ್ ಆಗ್ದಿದ್ದಂಗೆ ನೋಡ್ಕೊ. ಐ ನಿನ್ನೆಲ್ಲ ಟ್ರಾನ್ಸ್ಫರ್ ಆಗೋದ್ರೆ ಇನ್ನು ಇವನು ಹೋಗ್ಬೇಕು ತಾನೆ? ಇಬ್ರಿಗೂ ಆಸೆ ಇದೆ. ಸುಮ್ಮನೆ ಬಿಂಕ ಬಿಳ್ಳಾಡಿದ್ರೆ ಇಬ್ರು ಹಂಗೆ ಮಾತಾಡ್ಕೊಂತವ್ರೆ.
ಹೌದಾ? ಮಾತಾಡಿದ್ರೆ ಅವ್ರು ಟ್ರಾನ್ಸ್ಫರ್ ಮಾಡೋಕೆ ಬಿಡಲ್ಲ ಅಂತೀಯಾ?
ಟ್ರಾನ್ಸ್ಫರ್ ಮಾಡ್ದಿರ ಇರಕ್ಕ ದುಡ್ಡು ಕೊಡ್ಬೇಕಂತೆ. ದುಡ್ಡು ಕೊಟ್ರೆ ಅಮ್ಮನ್ನ ಬೇರೆ ಕಡೆ ಎಲ್ಲೂ ಟ್ರಾನ್ಸ್ಫರ್ ಮಾಡ್ದಿದ್ದಂಗೆ ಇಲ್ಲೇ ಇರಂಗೆ ಮಾಡ್ತಾರಂತವ್ರು. ಹೋಗಿ ಮಾತಾಡು ನೀನು ಒಂದ್ಕಿತ.
ಓ ಹಂಗೆ, ಸರಿ ಸರಿ. ಓ ಮಾತಾಡಿ ನೋಡ್ತೀನಿ ಇರು. ಹಂಗೇನೋ ನಾವು ಒಪ್ಪಂಗಿದ್ರೆ ಮಾಡ್ಬಿಡೋಣ. ಯಾಕ ಪಾಪ ಇಬ್ಬರು ಇಷ್ಟಪಟ್ಟವ್ರೆ, ಅವ್ರ ಆಸೆ ಯಾಕೆ ಬೇಡ ಅನ್ನೋದು? ಸರಿ ಇರು, ಒಂದ್ಸರಿ ಹೋಗಿ ಮಾತಾಡ್ಕೊಂಬರ್ತೀನಿ ಅವ್ರ ಹತ್ರ. ಆಮೇಲೆ ಸಿಂಚನಮ್ಮನ ಹತ್ರ ಹೋಗಿ ಮಾತಾಡಿದ್ರೆ ಆಯಿತು.
ಹ್ಞೂ, ಹಂಗೆ ಮಾತಾಡು. ಅವನೇನೋ ನಮ್ಮ ಎದುರಿಗೆಲ್ಲ ಮಾತಾಡೋದು ಮಾತಾಡ್ಬಿಟ್ನ, ಆಮೇಲೆ ಎದ್ದೋಗ ಹೋಗ ಮಕ ಸಪ್ಲಿಟ್ಕೊಂಡು ಹೋಗ್ತಾ ಇದ್ನ. ಅವಳಿಗೂ ಅಷ್ಟೇ, ಅವ್ನು ನಾನು ಆಗಲ್ಲ ಅಂದ ತಕ್ಷಣ ಅವಳಿಗೂ ಬೇಜಾರು ಮಾಡ್ಕೊಂಡು ಹೊರಟೋಗ್ಬಿಟ್ಲು.
ಸರಿ ಇರು, ಒಂದು ಕಿತ ಹೋಗಿ ಆ ಆಫೀಸರ್ಗಳ ಹತ್ರ ಮಾತಾಡ್ತೀನಿ ನಾನು.
ಹ್ಞೂ, ಹೋಗು ಮಾತಾಡ್ಕೊಂಬ ಹೋಗು.
ಇವಾಗ ಎಲ್ಲೇ, ನಾಳೆ ಬೆಳಗ್ಗೆನೇ ಓದ್ತೀನಿ ಇರು.